ಹಾಯ್, ಹಲೋ, ನಮಸ್ತೆ, welcome back my YouTube channel. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನಿವತ್ತು ಬೆಳಗ್ಗೆ ಐದು ಗಂಟೆಗೆ ಎದ್ದು ವಾಕ್ ಮಾಡೋಣ ಅಂತ ಎದ್ದಿದ್ದೆ. ಏನಾದರೂ ಏಳು ಗಂಟೆ ಮೇಲೆ ಟೈಮ್ ಸಿಕ್ಕರೆ ಆವಾಗ ವಾಕ್ ಮಾಡ್ಕೋತೀನಿ, ಇಲ್ಲ ಮಧ್ಯಾಹ್ನ ಟೈಮ್ ಮಾಡ್ಕೋತೀನಿ. ದಿನಕ್ಕೆ ಒಂದು ಎರಡು ಸಲ ಮೂರು ಸಲ ಮಾಡ್ತೀನಿ. ಇವತ್ತು ಬೆಳಗ್ಗೆ ಐದು ಗಂಟೆಗೆ ಎದ್ದು ವಾಕ್ ಮಾಡಿ ಬಿಸಿನೀರು ಬೇಕು ಅಂತ ಕಾಯಿಸ್ಕೊತಾ ಇದೆ. ಯಾಕಂದರೆ ಈ ಚಳಿ ಇರೋದ್ರಿಂದ, ಮಳೆಗಾಲ ಆಗಿರೋದ್ರಿಂದ ಸ್ವಲ್ಪ ಚಳಿನೂ ಇರುತ್ತೆ. ಹಂಗಾಗಿ ಬಿಸಿನೀರು, ಬಿಸಿ ಕಾಫಿ ಕುಡಿಬೇಕು ಅಂತ ಅನಿಸುತ್ತೆ ಬೆಳ ಬೆಳಗ್ಗೆನೆ. ಹಂಗಾಗಿ ಬಿಸಿ ನೀರು ಕಾಯಿಸ್ಕೊಂಡು, ನನ್ನ ಮಗಳು ಕೇಳ್ತಾ ಇಲ್ಲ, ಅವಳಿಗೂ ಒಂದು ಗ್ಲಾಸ್ ನೀರು ಕಾಯಿಸಿ ಮೆಂತ್ಯ ನೀರು ಕುಡಿಯೋಣ ಅಂತ ಇಟ್ಟಿದ್ದೆ. ನಾನಿಲ್ಲಿ ಬಾದಾಮಿ ನೆನೆಸಿದ್ದೆ. ಮೆಂತ್ಯ ನೀರು ಕುಡಿಯೋದ್ರಿಂದ ಹೇರ್ ಗ್ರೋತ್ ತುಂಬ ಚೆನ್ನಾಗಾಗುತ್ತೆ. ಮನೇಲಿ ಯಾರು ಇಲ್ಲ ಅಂತಂದರೆ ಜವಾಬ್ದಾರಿ ನಮಗೆ ಜಾಸ್ತಿ ಆಗುತ್ತೆ ಅನಿಸುತ್ತೆ. ನಮ್ಮ ಅತ್ತೆ ನನ್ನ ನಾದಿನಿ ಮನೆಗೆ ಹಬ್ಬಕ್ಕೆ ಹೋಗಿದ್ದರು. ಹಂಗಾಗಿ ಅವರು ಮಾಡ್ತಿದ್ದ ಈ ಕೆಲಸಗಳೆಲ್ಲ ನಾನೇ ಮಾಡ್ತಾಯಿದ್ದೀ ಮಾಡ್ತಾಯಿದ್ದೀನಿ. ಹಂಗಾಗಿ ಒಬ್ಬರು ಯಾರು ಇಲ್ಲ ಅಂದರೆ ನಮಗೆ ಜವಾಬ್ದಾರಿ ಜಾಸ್ತಿಯಾಗಿ ಬೇಗನೆ ಎಚ್ಚರ ಆಗೋದು ಈ ರೀತಿ ಆಗುತ್ತೆ. ನಿಮಗೂ ಏನಾದರೂ ಆ ರೀತಿ ಆದರೆ ಕಮೆಂಟ್ ಮಾಡಿ ಹೇಳಿ. ಇವಾಗ ಕೋಳಿಗಳು ಬಿಡಬೇಕಾಗಿತ್ತು, ಆರು ಗಂಟೆ ಆಗಿತ್ತು. ಅಷ್ಟೊತ್ತಿಗೆ ಬೆಳಕಾಗೋಗಿದ್ರಿಂದ ಕೋಳಿಯೆಲ್ಲ ತುಂಬ ಸೌಂಡ್ ಮಾಡ್ತಿದ್ವು. ಯಾಕಂದರೆ ಲೇಟ್ ಆದರೆ ಅವು ಕಿರ್ಚ್ತಾ ಇರ್ತವೆ. ಹಂಗಾಗಿ ಬಿಟ್ಬಿಡೋಣ ಫಸ್ಟ್ ಅವನ್ನ ಅಂದ್ಬಿಟ್ಟು ಬಿಡ್ತಾಯಿದ್ದೆ. ಬಿಟ್ಟು ಅವಕ್ಕೆ ಸ್ವಲ್ಪ ಅಕ್ಕಿನೋ ಅನ್ನನೋ ಹಾಕಿದ್ರೆ ಅವು ತಿನ್ಕೊಂಡು ಬೇರೆ ಕಡೆ ಮೇಯೋದಕ್ಕೆ ಹೊರಟೋಗ್ತವೆ. ಇಲ್ಲ ಅಂತಂದರೆ ಅಲ್ಲೇ ಸುತ್ತ ಹಾಕ್ಕೊಂಡು ಶಬ್ದ ಮಾಡ್ಕೊಂಡು ನಿಂತಿರ್ತವೆ. ಹಂಗಾಗಿ ಫಸ್ಟ್ ಅವು ಬಿಟ್ಬಿಟ್ಟು ಕೋ ಅನ್ನನೋ ಅಕ್ಕಿನೋ ಹಾಕೋಣ ಅಂತ ಹಾಕ್ತಾಯಿದ್ದೀನಿ. ಈ ಮೂರು ದಿವಸದಿಂದ ನಾನು ವೀಡಿಯೋ ಅಂತೂ ಹಾಕೋಕ್ಕಾಗಿಲ್ಲ. ಲೈಟಾಗಿ ತಲೆನೋವು ಸ್ಟಾರ್ಟ್ ಆಗಿಬಿಟ್ಟಿತ್ತು. ಹಂಗಾಗಿ ವೀಡಿಯೋನೇ ಮಾಡಿಲ್ಲ ನಾನು. ಈ ತರ್ಟಿ ಫೈ ಫಾರ್ಟಿ ಆದಮೇಲಂತೂ ಹೆಣ್ಮಕ್ಳಿಗೆ ಸಾಮಾನ್ಯವಾಗಿ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗೋದು, ಮತ್ತು ತಲೆನೋವು ಬರೋದು, ಮೈಕೈ ನೋವು ಬರೋದು ಇವೆಲ್ಲ ಸಹಜ ಆಗೋಗಿರುತ್ತೆ. ಇವಾಗ ಕರು ಇತ್ತು, ಕಟಾಕೋಣ ಅಂತ ನಾನು ನೋಡಿದ್ಬಿಟ್ಟು ಅದು ಎದ್ದು ನಿಂತಿತ್ತು. ಸರಿ ಹಿಡಿದು ಕಟಾಕೋಣ ಅಂತ ಈಚೆಗಡೆ ತಂದು, ಆಮೇಲೆ ಬಾಡಿಗೆದಾರಲ್ಲ ಅವ್ರ ಕ ಅವರೇ ಕಟಾಕೊಡ್ತೀನಿ ಕೊಡು ಅಂದ್ಬಿಟ್ಟು ಈಸ್ಕೊಂಡು ಮೂಗ್ದಾರ ಎಲ್ಲ ರೆಡಿ ಮಾಡಿ ಕಟಾಕ್ತಾಯಿದ್ರು. ಯಾಕಂದರೆ ನನಗೆ ಅಷ್ಟು ನೀಟಾಗಿ ಕಟಾಕಕ್ಕೆ ಬರಲ್ಲ. ಅವರ ಅವರೇ ಎಲ್ಲ ಮೂಗ್ದಾರ ಬಿಚ್ಕೊಂಬಿಟ್ರಂತೂ ಅವು ಹಿಡಿಯೋಕ್ಕೆ ಆಗೋದಿಲ್ಲ ಹಸುಗಳನ್ನ. ಅದು ಸಾಕಿರೋರ್ಗಂತೂ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಹಂಗಾಗಿ ಅದನ್ನ ನೀಟಾಗಿ ಎಲ್ಲ ರೆಡಿ ಮಾಡಿ ಕಟಾಕ್ತೀನಿ ಅಂತ ಅವರೇ ಕಟಾಕೊಟ್ರು. ನಾನು ತಲೆನೋವು ಬಗ್ಗೆ ಮಾತಾಡ್ತಾ ಇದ್ದೆ. ಮೂವತ್ತೈದು ಮೇಲೆ ಆದ್ರಂತೂ ತಲೆನೋವಂತೂ ತುಂಬ ಕೆಲವ್ರು ಕೇಳ್ತಾ ಇರ್ತಾರೆ, ತುಂಬ ತಲೆನೋವು ಡಾಕ್ಟ್ರ್ ಹತ್ರ ತೋರಿಸ್ತಿದ್ದೀನಿ ವಾಸಿ ಆಗ್ತಿಲ್ಲ ಅಂತ. ಆದರೆ ಆದರೆ ಮೆಡಿಸನ್ ತೊಗೊಳೋದ್ರಿಂದನೂ ಅಷ್ಟೇ ವೆಯ್ಟ್ ಗೇನ್ ಆಗೋದು. ಮೂರು ತಿಂಗಳು ಆರು ತಿಂಗಳು ಈ ರೀತಿ ಮೆಡಿಸನ್ ಕೊಡ್ತಾರೆ. ತುಂಬ ಜನ ನೋಡಿದ್ದೀನಿ ನಾನು. ತಗೊಂಡ್ರೂ ವಾಸಿ ಆಗಲ್ಲ, ವೆಯ್ಟ್ ಗೇನ್ ಆಗೋದಂತೂ ಸಹಜ ಆಗಿಬಿಟ್ಟಿದೆ. ಆ ರೀತಿಯೂ ಅಂದರೆ ನಾವೇ ಏನಾದರೂ ಈಗಿನ ಊಟ ತಿಂಡಿಗಳು ಆ ರೀತಿ ಇರೋದ್ರಿಂದನೋ ಏನೋ ಗೊತ್ತಿಲ್ಲ, ಸಾಮಾನ್ಯವಾಗಿ ಎಲ್ರಿಗೂ ತಲೆನೋವು ಅನ್ನೋದು ಒಂದು ಸಹಜ ಆಗಿಬಿಟ್ಟಿದೆ. ಇವಾಗ ಕಸ ಎಲ್ಲ ಗುಡಿಸ್ಕೋತಾ ಇದೆ. ಒಂದೇ ಕರು ಇರೋದ್ರಿಂದ ಕಸ ಏನು ಜಾಸ್ತಿ ಇರಲ್ಲ, ಸ್ವಲ್ಪನೇ ಕಸ ಇರುತ್ತೆ. ಹಂಗಾಗಿ ಗುಡಿಸ್ಬಿಟ್ಟು ಪಕ್ಕದಲ್ಲೇ ತಿಪ್ಪೆ ಇರೋದ್ರಿಂದ ಅದನ್ನು ಅಲ್ಲಿ ಹಾಕ್ಬಿಡೋಣ ಅಂತ ಹಾಕ್ತಾಯಿದ್ದೆ. ಕೊಟ್ಟಿಗೆನೂ ಅಷ್ಟೇ ಕ್ಲೀನಾಗಿ ಇಟ್ಕೋಬೇಕು, ಇಲ್ಲ ಗಂಜಲದ ಸ್ಮೆಲ್ಲಿಂದ ಸೊಳ್ಳೆ, ಇರುವೆ ಈ ರೀತಿ ಸ್ಟಾರ್ಟ್ ಆಗಿಬಿಡುತ್ತೆ, ಸ್ಮೆಲ್ ಬರ್ಬಿಡುತ್ತೆ. ಹಂಗಾಗಿ ಅದನ್ನು ಅಲ್ಲೇ ಕ್ಲೀನ್ ಮಾಡಿ ಮೂರು ದಿವ್ಸಕ್ಕಾದ್ರು ಒಂದು ಸಲ ಇಲ್ಲ ಎರಡು ದಿವ್ಸಕ್ಕೆ ಒಂದು ಸಲ ತೊಳ್ಕೊಂಡ್ರೆ ನೀಟಾಗಿರುತ್ತೆ. ಮೇವಿಟ್ಟಿದ್ದೆ, ತಿಂದೇನೆ ಅದು ತುಂಬ ಸತಾಯಿಸ್ತಾನೆ ಇತ್ತು. ಬೆಳಗ್ಗೆನೇ ಯಾಕೋ ತಿಂದಿರಲಿಲ್ಲ. ಒಂದೊಂದು ಸಲ ಹಿಂಗೆ ಮಾಡುತ್ತೆ ಹಸುಗಳು ಅಷ್ಟೇ. ಅವು ಕೆಲವು ಮನುಷ್ಯರುಗಳಿಗೆ ಬೇಗ ಹೊಂದ್ಕೊಬಿಡ್ತವೆ, ಕೆಲವು ಮನುಷ್ಯರುಗಳಿಗೆ ಹೊಂದ್ಕೊಳ್ಳಲ್ಲ, ನಿಧಾನಕ್ಕೆ ಇದು ಮಾಡ್ತವೆ. ಮೊದಲು ನಮ್ಮ ಮನೇಲಿ ಹಸು ಇತ್ತು, ನೋಡಿದ್ದೀರಿ ಅನಿಸುತ್ತೆ ವಿಡಿಯೋದಲ್ಲೆಲ್ಲ, ಕಪ್ಪು ಹಸು. ಅದು ಗುದ್ದಕ್ಕೆ ಬಂದ್ಬಿಡೋದು. ಆ ರೀತಿಯೂ ಒಂದೊಂದು ಸಲ ಮಾಡ್ತವೆ. ಅವಕ್ಕೆ ಹೆಂಗೆ ಭಾವನೆಗಳು ಎಕ್ಸ್ಪ್ರೆಸ್ ಮಾಡಬೇಕು ಅನ್ನೋದು ಗೊತ್ತಾಗುತ್ತೋ ಏನೋ ಗೊತ್ತಿಲ್ಲ. ಇದು ಕರು ಆಗಿರೋದ್ರಿಂದ ಆ ರೀತಿ ಏನು ಮಾಡಲ್ಲ. ಆದರೆ ಯಾಕೋ ಇವತ್ತು ನೀರು ಕು ತಿಂಡಿ ತಿಂದೇನೆ ಸತಾಯಿಸ್ತಿತ್ತು. ಅದಕ್ಕೆ ಒಂದು ಬಕೆಟಲ್ಲಿ ನೀರಿಟ್ಟು ಒಂದು ಬಕೆಟಲ್ಲಿ ತಿಂಡಿ ಇಟ್ಟಿದ್ದೆ. ಆಮೇಲೆ ತಿಂದು ನೀರು ಕುಡಿತಾಯಿತ್ತು. ಪ್ರಾಣಿಗಳು ಅಷ್ಟೇ, ಅವ್ರದ್ದೇ ಆದ ಗುಣಗಳು ಅವಕ್ಕಿರು ಇರುತ್ತೆ. ಹಸು ಅಂತಂದಮೇಲೆ ಕೆಲವು ಬೇಗ ಹೊಂದ್ಕೋತವೆ, ಕೆಲವು ಹೊಂದ್ಕೊಳ್ಳಲ್ಲ ಅಷ್ಟೇ. ಈಗ ಮೇವೆಲ್ಲ ಹಿಂಡಿಯೆಲ್ಲ ತಿಂದಾಯಿತು. ನಾನು ಮನೆ ಕೆಲಸ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮನೆ ಒಳಗಡೆ ಬಂದಿದ್ದೀನಿ. ಇಲ್ಲಿ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪಿತ್ತು, ಅದನ್ನು ಸೋಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ತಂದಿಟ್ಟಿದ್ದೆ. ಯಾಕಂದರೆ ಇದನ್ನು ಕ್ಲೀನ್ ಮಾಡಿ ಫ್ರಿಜ್ಗೆ ಇಟ್ಕೊಂಡ್ರೆ ಒಂದು ವಾರದವರೆಗೂ ಬರುತ್ತೆ. ನಾನು ತಲೆನೋವು ಬಗ್ಗೆ ಮಾತಾಡ್ತಾ ಇದ್ದೆ. ಹಿಂಗೆ ಸಹಜವಾಗಿ ಅದು ಮೂವತ್ತೈದು ವರ್ಷ ಆದಮೇಲೆ ಕಾಮನಾಗಿ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗೋದು, ಮತ್ತು ಪೀರಿಯಡ್ಸ್ ಇರೆಗ್ ಇರೆಗ್ಯುಲರ್ ಆಗಿ ಆಗೋದು, ಈ ರೀತಿಯೆಲ್ಲ ಹೆಣ್ಮಕ್ಳಿಗೆ ಆಗುತ್ತೆ. ನಾನು ನೋಡ್ತೀನಿ ಕೆಲವ್ರಿಗೆ ಈಗೆಲ್ಲ ಥೈರಾಯ್ಡ್ ಪ್ರಾಬ್ಲಮ್ ಜಾಸ್ತಿ ಆಗಿದೆ, ಮತ್ತು ಬೇಗನೆ ಪೀರಿಯಡ್ಸ್ ಆಗಿಬಿಡೋದು, ಈ ರೀತಿ ಆಗೋದು ತುಂಬ ಕಾಮನ್ ಆಗೋಗಿದೆ. ಈ ಇವಕ್ಕೆಲ್ಲ ಈಗಿನ ವಾತಾವರಣನೋ ಈಗಿನ ಫುಡ್ಡೋ ಏನು ಅಂತ ಗೊತ್ತಿಲ್ಲ. ಆಗಿನ ಕಾಲದಲ್ಲಾದರೆ ಬೆಳಗ್ಗೆ ಎದ್ದರೆ ಮನೆ ಕೆಲಸಕ್ಕಿಂತ ಹೊರಗಡೆ ಕೆಲಸಗಳೇ ಜಾಸ್ತಿ ಇರ್ತಿದ್ದವು. ಹೆಣ್ಮಕ್ಳಿಗೆ ಹೊಲ್ದಲ್ಲಿ ದುಡಿಯೋದು ಅಂದರೆ ಫಿಸಿಕಲ್ ಆ್ಯಕ್ಟಿವಿಟಿ ಜಾಸ್ತಿ ಇರ್ತಿದ್ದವು. ಇವಾಗೆಲ್ಲ ಬರೀ ಮಕ್ಕಳು ಸ್ಕೂಲ್ಗೆ ಕಳ್ಸ್ಕೊಂಡು ಮನೇಲಿ ಕೆಲಸ ಮಾಡೋದಷ್ಟೇ ನಾರ್ಮಲಾಗಿರೋದ್ರಿಂದ ಈಗಿನ ಫುಡ್ಗಳು ಏನು ಪ್ರೋಟೀನು ಅದು ಇದು ಏನು ಇಲ್ಲದೆ ಇರೋದ್ರಿಂದ ಈ ರೀತಿ ಆಗ್ಬೋದು ಅಂತ ನಾನು ಅಂದ್ಕೊತೀನಿ. ಹಂಗಾಗಿ ನನಗೆ ಒಂದ್ಸಲ ಹಿಂಗೆ ತಲೆನೋವು ಬಂದರೆ ತಡ್ಕೊಳಕ್ಕಾಗೋದಿಲ್ಲ. ಅಂಥ ಟೈಮಲ್ಲಿ ಸುಮ್ಮನೆ ಒಂಚೂರು ರೆಸ್ಟ್ ಮಾಡಿದ್ರೆ ಸರಿ ಹೋಗುತ್ತೆ ಅಂದ್ಬಿಟ್ಟು ಸುಮ್ಮನಾಗೋದೆ. ಇವಾಗ ಈರುಳ್ಳಿ ಕಟ್ ಮಾಡ್ಕೊತಾ ಇದ್ದೆ, ಉಪ್ಪಿಟ್ಟು ಮಾಡೋಣ ಅಂತ ಅಂದ್ಬಿಟ್ಟು. ಈಗಂತೂ ತರಕಾರಿ ರೇಟು ಗಗನಕ್ಕೆ ಏರ್ಬಿಟ್ಟಿದೆ. ಕೆ ಜಿ ನೂರೈವತ್ತು ಇನ್ನೂರು ಅಂತಂತಾರೆ. ಸ್ವಲ್ಪ ತರಕಾರಿ ತಗೊಂಡ್ರೆ ನೂರು ನೂರೈವತ್ತು ರೂಪಾಯಿ ಕೊಡಬೇಕು ಅಂತ ಹೇಳ್ತಾಯಿದ್ರು. ಹಂಗಾಗಿ ನಾನು ಟ ಈರುಳ್ಳಿನೇ ಹೆಚ್ಚಾಗಿ ತರ್ಕ ಉಪ್ಪಿಟ್ಟು ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ನನಗೆ ತರಕಾರಿ ಹಾಕಿದ್ರೆ ಸ್ವಲ್ಪ ಇಷ್ಟ. ಹಂಗಾಗಿ ನಾನು ಬೆಳಗ್ಗೆನೇ ಗ್ರೀನ್ ಟೀ ಕುಡಿದಿದ್ದೆ. ರಾಗಿ ಮಾಲ್ಟ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇವಾಗ ಮಾಡ್ಕೋತಾ ಇದ್ದೆ. ಇದು ಅಷ್ಟೇ ಪ್ರೋಟೀನ್ನ ಹೆಚ್ಚಿಗೆ ಇರುತ್ತೆ ರಾಗಿ ಮಾಲ್ಟಲ್ವೇ. ನಾನು ಸ್ವಲ್ಪ ಹಾಲು ಹಾಕ್ಬಿಟ್ಟು ರಾಗಿ ಮಾಲ್ಟ್ ಪೌಡ್ರ್ ಹಾಕಿ ಒಂದು ಗ್ಲಾಸ್ ಇಲ್ಲ ಎರಡು ಗ್ಲಾಸ್ ಮಾಡ್ಕೊ ಕುಡಿದ್ರೆ ಇನ್ನು ಮಧ್ಯಾಹ್ನಕ್ಕೆ ಊಟ ತಿನ್ನೋದಕ್ಕೆ ಸರಿ ಹೋಗುತ್ತೆ ಅಂದ್ಬಿಟ್ಟು ರಾಗಿ ಮಾಲ್ಟೇ ಮಾಡ್ಕೋತೀನಿ.
ಈ ರಾಗಿ ಮಾಲ್ಟೆಲ್ಲ ಕುಡ್ದಾಗಿ ಈಗ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಅಂದರೆ ಮಧ್ಯಾಹ್ನ ಏನು ಕೆಲಸಗಳಿದ್ದು ಎಲ್ಲನೂ ಮುಗಿಸ್ಕೊಂಡೆ. ಆದರೆ ಅದನ್ನು ವೀಡಿಯೋ ಮಾಡೋದಕ್ಕಂತೂ ಆಗಲಿಲ್ಲ. ಈಗ ವೀಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನನಗೆ ನುಗ್ಗೆ ಸೊಪ್ಪು ಬೇಕಾಗಿತ್ತು, ಹಿತ್ಲಲ್ಲಿ ನುಗ್ಗೆ ಸೊಪ್ಪು ಕಿತ್ಕೊಳ್ಳೋಣ ಅಂತ ಬಂದಿದ್ದೀನಿ. ನಾವು ಸ್ವಲ್ಪ ಹಿಂದೆಗಡೆ ಒಂದು ಚಿಕ್ಕದಾಗಿ ಜಾಗ ಬಿಟ್ಕೊಂಡಿದ್ದೀವಿ. ಅಲ್ಲಿ ಹೂವಿನ ಗಿಡಗಳು ಮತ್ತು ಸೊಪ್ಪು, ನುಗ್ಗೆ ಸೊಪ್ಪಿನ ಗಿಡ, ಕರ್ಬೇವಿನ ಗಿಡ ಈ ರೀತಿ ಹಾಕೊಂಡಿದ್ದೀನಿ. ಚಿಕ್ಕ ಗಿಡ ಇತ್ತು, ಕಿತ್ಕೋತಾ ಇದೆ. ಆದರೆ ಸೊಪ್ಪು ಸ್ವಲ್ಪನೇ ಇದರಿಂದ ಇನ್ನೊಂದು ಪಕ್ಕದಲ್ಲಿ ಗಿಡ ಇತ್ತು, ಅಲ್ಲಿ ಕಿತ್ಕೊಳ್ಳೋಣ ಅಂದ್ಬಿಟ್ಟು ಇಲ್ಲಿ ಕಿತ್ಕೋತಾ ಇದೆ. ಒಬ್ಬರು ಕಮೆಂಟ್ ಹಾಕಿದ್ರು, ನಿಮ್ಮ ನಾದಿನಿ ಮನೆಗೆ ಹೋಗಿದ್ರಲ್ಲ ಆ ಹಬ್ಬಕ್ಕೆ, ಅದು ಯಾವ ಊರು ಅಂತ ಅಂದ್ಬಿಟ್ಟು. ಅದು ಮೊಗೇನಹಳ್ಳಿ ಅಂತ. ಒಂದು ವಾರ ಪೂರ್ತಿ ಹಬ್ಬ ಆಗುತ್ತೆ, ಒಂದು ವಾರ ಸ್ವೀಟೇ ಮಾಡೋದು, ಮತ್ತು ಒಂದು ವಾರ ಪೂರ್ತಿ ಕೊಂಡ ಬಂಡಿ ತೆಂಬಿಟ್ಟು ಆರತಿ ಈ ರೀತಿ ಎಲ್ಲ ಇರುತ್ತೆ ಅಂದರು. ನಾವು ಒಂದು ದಿವಸ ಹೋಗಿ ಬಂದ್ಬಿಟ್ವಿ, ಒಂದು ವಾರ ಇರೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು. ಹಂಗಾಗಿ ನಿಮಗೆ ಹೇಳಿದ್ದೀನಿ ನೋಡಿ, ಅದು ಮೊಗೇನಹಳ್ಳಿ ಅಂತ. ಇವಾಗ ನಮ್ಮ ಮನೆ ಹತ್ರ ಒಂದು ಬೆಕ್ಕಿತ್ತು, ಅದು ಬಂದು ಕಿಟಕಿ ಮೇಲೆಲ್ಲ ಆಟ ಆಡ್ಕೊಂಡು ಮಲಗಿತ್ತು. ಬಟ್ಟೆ ಎಲ್ಲ ಎಳೆಯೋದು ಇದೆಲ್ಲ ಈ ಥರ ಮಾಡ್ತಾಯಿತ್ತು. ಅದನ್ನು ನೋಡ್ಕೊಂಡು ನಾನು ಸೊಪ್ಪೆಲ್ಲ ಬಿಡಿಸ್ಕೊತಾ ಇದ್ದೆ, ಅಡುಗೆ ಮಾಡೋಣ ಬೇಗ ಬೇಗ ಅಂತ. ನಮ್ಮ ಮನೆಯವ್ರಿಗೆ ನೈಟ್ ಡ್ಯೂಟಿ ಇರೋದ್ರಿಂದ ಸ್ವಲ್ಪ ಬೇಗನೆ ಅಡುಗೆ ಎಲ್ಲ ಮಾಡಿಬಿಡ್ತೀನಿ ಸಾಯಂಕಾಲ ಟೈಮು. ಇವಾಗ ಅಡುಗೆ ಅನ್ನ ಮಾಡಿ ಸೊಪ್ಪನ್ನ ಎಲ್ಲ ಬೇಯಿಸ್ಕೊಂಡು ಸೊಪ್ಪಿನ ಪಲ್ಯ ಮಾಡಿ ಉಪ್ಸಾರೆಲ್ಲ ಮಾಡಿದೆ. ಇದಕ್ಕೆ ಮೊಟ್ಟೆ ಹಾಕಿ ಹುರಿದ್ರಂತೂ ಇನ್ನೂ ಚೆನ್ನಾಗಿರುತ್ತೆ. ನಾನು ಇಷ್ಟೇ ಮಾಡಿದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.